Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಲೀಲಾವತಿ ಅವರ ಕಾಂಬಿನೇಷನ್ನಲ್ಲಿ ಮೂಡಿಬಂದಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಅವರ ಮೊದಲನೆಯ ಚಿತ್ರ ಅಬ್ಬ ಆ ಹುಡುಗಿ. ಈ ಚಿತ್ರವು 1959ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ ಎರಡನೆಯ ಚಿತ್ರ ಜಗಜ್ಯೋತಿ ಬಸವೇಶ್ವರ. ಈ ಚಿತ್ರವು 1959ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಮೂರನೆಯ ಚಿತ್ರ ಧರ್ಮ ವಿಜಯ. ಈ ಚಿತ್ರವು 1959ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ನಾಲ್ಕನೆಯ ಚಿತ್ರ ರಣಧೀರ ಕಂಠೀರವ. ಈ ಚಿತ್ರವು 1960ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಐದನೆಯ ಚಿತ್ರ ರಾಣಿ ಹೊನ್ನಮ್ಮ. ಈ ಚಿತ್ರವು 1960ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ ಆರನೆಯ ಚಿತ್ರ ದಶಾವತಾರ. ಈ ಚಿತ್ರವು 1960ರಲ್ಲಿ ತೆರೆ ಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ ಏಳನೆಯ ಚಿತ್ರ ಕೈವಾರ ಮಹಾತ್ಮೆ. ಈ ಚಿತ್ರವು 1961ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಎಂಟನೆಯ ಚಿತ್ರ ಕಿತ್ತೂರು ಚೆನ್ನಮ್ಮ. ಈ ಚಿತ್ರವು 1961ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಒಂಬತ್ತನೆಯ ಚಿತ್ರ ಕಣ್ತೆರೆದು ನೋಡು. ಈ ಚಿತ್ರವು 1961ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 10ನೆಯ ಚಿತ್ರ ವಿಧಿ ವಿಲಾಸ. ಈ ಚಿತ್ರವು 1962ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 11ನೆಯ ಚಿತ್ರ ಕರುಣೆಯೇ ಕುಟುಂಬದ ಕಣ್ಣು. ಈ ಚಿತ್ರವು 1962ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 12ನೆಯ ಚಿತ್ರ ಗಾಳಿ ಗೋಪುರ. ಈ ಚಿತ್ರವು 1962ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 13ನೆಯ ಚಿತ್ರ ಭೂದಾನ. ಈ ಚಿತ್ರವು 1962ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 14ನೆಯ ಚಿತ್ರ ವೀರಕೇಸರಿ. ಈ ಚಿತ್ರವು 1963ರಲ್ಲಿ ತೆರೆ ಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ 15ನೆಯ ಚಿತ್ರ ಕಲಿತರು ಎಣ್ಣೆ. ಈ ಚಿತ್ರವು 1963ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 16ನೆಯ ಚಿತ್ರ ನಂದಾದೀಪ. ಈ ಚಿತ್ರವು 1963ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 17ನೆಯ ಚಿತ್ರ ಸಂತ ತುಕಾರಾಮ್. ಈ ಚಿತ್ರವು 1963ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು.
ಅವರ 18ನೆಯ ಚಿತ್ರ ಮನ ಮೆಚ್ಚಿದ ಮಡದಿ. ಈ ಚಿತ್ರವು 1963ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 19ನೆಯ ಚಿತ್ರ ಜೀವನ ತರಂಗ. ಈ ಚಿತ್ರವು 1963ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 20ನೆಯ ಚಿತ್ರ ಕನ್ಯಾರತ್ನ. ಈ ಚಿತ್ರವು 1963ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 21ನೆಯ ಚಿತ್ರ ಕುಲವಧು. ಈ ಚಿತ್ರವು 1963ರಲ್ಲಿ ತೆರೆ ಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ 22ನೆಯ ಚಿತ್ರ ಮಲ್ಲಿ ಮದುವೆ. ಈ ಚಿತ್ರವು 1963ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 23ನೆಯ ಚಿತ್ರ ವಾಲ್ಮೀಕಿ. ಈ ಚಿತ್ರವು 1963ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 24ನೆಯ ಚಿತ್ರ ಶಿವರಾತ್ರಿ ಮಹಾತ್ಮೆ. ಈ ಚಿತ್ರವು 1964ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 25ನೆಯ ಚಿತ್ರ ತುಂಬಿದ ಕೊಡ. ಈ ಚಿತ್ರವು 1964ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 26ನೆಯ ಚಿತ್ರ ಇದೇ ಮಹಾಸುದಿನ. ಈ ಚಿತ್ರವು 1965ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 27ನೆಯ ಚಿತ್ರ ವಾತ್ಸಲ್ಯ. ಈ ಚಿತ್ರವು 1965ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 28ನೆಯ ಚಿತ್ರ ನಾಗಪೂಜೆ. ಈ ಚಿತ್ರವು 1965ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 29ನೆಯ ಚಿತ್ರ ಮದುವೆ ಮಾಡಿ ನೋಡು. ಈ ಚಿತ್ರವು 1965ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 30ನೆಯ ಚಿತ್ರ ಚಂದ್ರಹಾಸ. ಈ ಚಿತ್ರವು 1965ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 31ನೆಯ ಚಿತ್ರ ಮಹಾಸತಿ ಅನಸೂಯ. ಈ ಚಿತ್ರವು 1965ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 32ನೆಯ ಚಿತ್ರ ಮೋಹಿನಿ ಭಸ್ಮಾಸುರ. ಈ ಚಿತ್ರವು 1966ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 33ನೆಯ ಚಿತ್ರ ಪ್ರೇಮಮಯಿ. ಈ ಚಿತ್ರವು 1966ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 34ನೆಯ ಚಿತ್ರ ತೂಗುದೀಪ. ಈ ಚಿತ್ರವು 1966ರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ 35ನೆಯ ಚಿತ್ರ ಗಂಗೆ ಗೌರಿ. ಈ ಚಿತ್ರವು 1967ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 36ನೆಯ ಚಿತ್ರ ಭಾಗ್ಯದೇವತೆ. ಈ ಚಿತ್ರವು 1968ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 37ನೆಯ ಚಿತ್ರ ಉಯ್ಯಾಲೆ. ಈ ಚಿತ್ರವು 1969ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 38ನೆಯ ಚಿತ್ರ ಸಿಪಾಯಿ ರಾಮು. ಈ ಚಿತ್ರವು 1972ರಲ್ಲಿ ತೆರೆ ಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ 39ನೆಯ ಚಿತ್ರ ಮೂರೂವರೆ ವಜ್ರಗಳು. ಈ ಚಿತ್ರವು 1973ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ 40ನೆಯ ಚಿತ್ರ ದೂರದ ಬೆಟ್ಟ. ಈ ಚಿತ್ರವು 1973ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು.
ಅವರ 41ನೆಯ ಚಿತ್ರ ಭಕ್ತ ಕುಂಬಾರ. ಈ ಚಿತ್ರವು 1974ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ 42ನೆಯ ಚಿತ್ರ ನಾನಿನ್ನ ಮರೆಯಲಾರೆ. ಈ ಚಿತ್ರವು 1976ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ 43ನೆಯ ಚಿತ್ರ ವಸಂತ ಗೀತ. ಈ ಚಿತ್ರವು 1980ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ 44ನೆಯ ಚಿತ್ರ ಎರಡು ನಕ್ಷತ್ರಗಳು. ಈ ಚಿತ್ರವು 1983ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಅವರ 45ನೆಯ ಚಿತ್ರ ಶ್ರಾವಣ ಬಂತು. ಈ ಚಿತ್ರವು 1984ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಅವರ 46ನೆಯ ಚಿತ್ರ ಜ್ವಾಲಾಮುಖಿ. ಈ ಚಿತ್ರವು 1986ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಡಾಕ್ಟರ್ ರಾಜ್ಕುಮಾರ್ ಹಾಗೂ ಲೀಲಾವತಿ ಅವರ ಕಾಂಬಿನೇಷನ್ನಲ್ಲಿ ಮೂಡಿಬಂದಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.